ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಭಾನುವಾರ, ಬೆಳಗ್ಗೆನೇ ಎದ್ದು ಬಟ್ಟೆಗಳೆಲ್ಲ ಜಾಸ್ತಿ ಇತ್ತು ಅಂತ ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಇವಾಗ ಅಡುಗೆ ಮನೆಗೆ ಬಂದೆ. ಸ್ವಲ್ಪ ನಾಷ್ಟ ಮಾಡೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ. ಕಾಫಿ ಮಾಡಿ ಆಮೇಲೆ ಚಪಾತಿ ಮಾಡೋಣ ಅಂತ. ನಾನು ನನ್ನ ಮಗ ಇಬ್ಬರೇ, ನಮ್ಮ ಮನೆಯವರು ಸಾಯಂಕಾಲ ಬರ್ತಾರೆ. ಹಾಗಾಗಿ ನಾವಿಬ್ಬರಿಗೆ ಸ್ವಲ್ಪ ಚಪಾತಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಈಗೊಂದು ಎರಡು ಮೂ ಎರಡು ಮೂರು ದಿನ ಜಾಸ್ತಿನೇ ಆಯಿತು, ಒಂದು ವಾರ ಮೇಲಾಯಿತು ನಾನು ವೀಡಿಯೋ ಮಾಡಿ, ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೇನು ಅನಿಸುತ್ತೋ ಕಮೆಂಟ್ ಮಾಡಿ. ನನ್ನ ಮೇಲೆ ಹೋಗಿ ಬಟ್ಟೆ ಒಣಗಕ್ಕೆ ಬರೋ ಅಷ್ಟರಲ್ಲಿ ತಣ್ಣಗಾಗೋಯ್ತು, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿಯೋಣ ಅಂತ ಇದು ಮಾಡಿ ಇನ್ನು ಚಪಾತಿ ಮಾಡಿ ಏನಾದರೂ ಪಲ್ಯ ಮಾಡಬೇಕು. ನಮ್ಮ ಮನೆಯವರು ನೆನ್ನೆ ಊರಿಗೆ ಹೋಗಿದ್ರು, ಇನ್ನೂ ಬಂದಿಲ್ಲ. ಸಾಯಂಕಾಲ ವಿಶ್ವಮನವಾಗಿ ಬರ್ತಾರೆ ಅವರು. ಸಾಯಂಕಾಲ ಆರು ಗಂಟೆ, ಐದೂವರೆ ಆರು ಗಂಟೆ ಆಗುತ್ತೆ ಅನಿಸುತ್ತೆ ಅವ್ರು ಬರೋ ಅಷ್ಟರಲ್ಲಿ. ಅದಕ್ಕೆ ನಾವು ಇಬ್ಬರೇ ಇದ್ದೀವಲ್ಲ, ಚಪಾತಿ ಮಾಡ್ಕೊಳ್ಳೋಣ ಅಂತ ಇವಾಗ. ಇವತ್ತೊಂದು ಫಂಕ್ಷನ್ ಬೇರೆ ಐತೆ, ಆದರೆ ಹೋಗ್ತೀನಿ, ಇಲ್ಲಾಂದರೆ ಇನ್ನೇನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಕೆಲಸಗಳು ಬೇರೆ ಐತೆ. ನೈಟು ನೋಡಬೇಕು ಹೋಗ್ತೀನೋ ಇಲ್ವಾ ಅಂತ, ಇನ್ನು ನನಗೆ ಕನ್ಫರ್ಮ್ ಇಲ್ಲ. ನಾಳೆ ಇರೋದು ಮುಹೂರ್ತ, ಇವತ್ತು ರಿಸೆಪ್ಷನ್ ಐತೆ. ಕರಿತಾ ಇದ್ದಾರೆ, ನೋಡಬೇಕು ಹೋಗೋದೋ ಏನು ಮಾಡೋದೋ ಗೊತ್ತಿಲ್ಲ. ಆಗಲೇ ಹನ್ನೊಂದು ಗಂಟೆ, ಇನ್ನು ನಾನು ಚಪಾತಿ ಮಾಡೋ ಅಷ್ಟೊತ್ತಿಗೆ ಲೇಟ್ ಆಗುತ್ತೆ. ಸ್ವಲ್ಪ ಕಾಫಿ ಕುಡಿದು ಚಪಾತಿ ಮಾಡ್ತೀನಿ ಇವಾಗ. ದೋಸೆಗೆ ಅಕ್ಕಿ ನೆನೆಸಿಡೋಣ ಅಂತ, ನಾಳೆ ನಾಳೆ ದೋಸೆಗೆ ಕಾಲೇಜಿಗೆ ಬೇಕಲ್ಲ ಅವನಿಗೆ, ಅದಕ್ಕೆ ಸ್ವಲ್ಪ ಅಕ್ಕಿ ನೆನೆಸಿಡ್ತಾ ಇದ್ದೀನಿ. ದೋಸೆಗೂ ಅಥವಾ ಇಡ್ಲಿಗಾದರೂ ದೋಸೆಗಾದರೂ ಆಗುತ್ತೆ ನೆನೆಸಿದ್ರೆ ನಾಳೆಗೆ. ತಿಂಡಿಗಳು ಮಾಡೋದೇ ಒಂದು ಇದು ಬೆಳಗ್ಗೆನೇ ಏಳು ಗಂಟೆ ಏಳುವರೆ ಅಷ್ಟರಲ್ಲೆಲ್ಲ ಆಗಬೇಕು ಇವನಿಗೆ, ನನ್ನ ಮಗುಗೆ. ನಮ್ಮ ಯಜಮಾನ್ರಿಗೆ ಆರೂವರೆ ಅಷ್ಟರೊಳಗಡೆ ಆಗಬೇಕು. ಅವ್ರು ದೋಸೆ ಅದೆಲ್ಲ ತಿನ್ನಲ್ಲ, ಇಡ್ಲಿ ಮಾಡಿದ್ರೆ ತಿಂತಾರೆ, ದೋಸೆ ಆದರೆ ಅಷ್ಟು ಇಷ್ಟ ಆಗಲ್ಲ ಅವ್ರಿಗೆ. ಇಡ್ಲಿ ಆದ್ರೂ ಅದು ರವೆ ಇಡ್ಲಿ ಮಾಡಬೇಕು ಅವ್ರಿಗೆ. ಈ ತಿಂಡಿಗಳು ಮಾಡೋದು ಬೆಳಗ್ಗೆ ಟೈಮ್ ಬಾಕ್ಸ್ಗಳಿಗೆ ಹಾಕಿ, ಮನೇಲಾದರೆ ಏನಾದರೂ ತಿನ್ಕೊಂಡ್ಬಿಡ್ತಾರೆ. ಈ ಬಾಕ್ಸ್ಗಳು ಕಟ್ಟೋದೇ ತಲೆನೋವು. ನಮ್ಮ ಮನೆಯವ್ರು ತೊಗೊಂಡು ಹೋಗ್ತಾರೆ ಏನಿದ್ರು, ಅವ್ರಿಗೆ ತಿಂಡಿಗಳಾಗೋದಿಲ್ಲ. ಅವ್ರಿಗೇನಿದ್ರು ಚಪಾತಿ ಮುದ್ದೆ ಈ ಥರ ಅನ್ನ ತೊಗೊಂಡು ಹೋಗ್ತಾರೆ. ಅಂದರೆ ಅನ್ನನೂ ಡೈಲಿ ತೊಗೊಂಡು ಹೋಗಲ್ಲ.
ಒಂದೊಂದು ದಿನ ಮಿಸ್ ಆದರೆ ಅಡ್ಜಸ್ಟ್ ಮಾಡ್ಕೊತಾರೆ. ಅದು ಟೈಮ್ ಇದ್ದರೆ ಏನೋ ಬೇಗ ಮಾಡ್ಕೊಡೋಣ ಅನ್ಬೋದು. ಈ ಚಳಿಗೆ ಬೆಳಗ್ಗೆ ಎದ್ದೊಳಕ್ಕೆ ಆಗೋದಿಲ್ಲ. ಎಲ್ಲ ನೈಟ್ ಜೋಡಿಸಿಟ್ಟು ಮಲ್ಕೊಂಡ್ರೆ ಬೆಳಗ್ಗೆ ಬಚಾವ್. ಇಲ್ಲ ನಾನು ಬೆಳಗ್ಗೆನೇ ಎದ್ದು ಎಲ್ಲ ಜೋಡಿಸ್ಕೊಂಡು ಮಾಡ್ತೀನಿ ಅಂದರೆ ಆಗೋದಿಲ್ಲ. ಒಂದಿನ ಮುಂಚೆನೇ ಎಲ್ಲ ರೆಡಿ ಮಾಡಿ ಇಟ್ಕೋಬೇಕು, ಏನಿಲ್ಲ ಏನಿದೆ ಅಂತ ನೋಡ್ಬಿಟ್ಟು. ಇಲ್ಲ ಅಂದರೆ ಏನು ಕೆಲಸಗಳೇ ಆಗೋದಿಲ್ಲ. ಬೆಳಗ್ಗೆ ಏನು ಮಾಡೋದು ತಲೆನೇ ಓಡಲ್ಲ ಒಂದೊಂದು ದಿನ. ರಾತ್ರಿ ನಾನು ಮಲಗಿದಾಗ ಮೂರು ಗಂಟೆ ಮೂರು ಗಂಟೆವರೆಗೂ ನಿದ್ದೆನೇ ಇಲ್ಲ. ಏನು ಮಾಡಿದ್ರೂ ನಿದ್ದೆ ಬರಲೇ ಇಲ್ಲ. ಇವತ್ತು ನನ್ನ ಮಗ ಮನೇಲೇ ಇದ್ದಾನಲ್ಲ, ಚಪಾತಿ ಮಾಡಿದ್ರೆ ಸುಟ್ಟು ಕೊಡ್ತಾನೆ ಅವನೇ. ನಾನು ಒತ್ತು ಕೊಟ್ಟರೆ ಸಾಕು, ಅವನೇ ಸುಟ್ಟು ಕೊಡ್ತಾನೆ. ಇವಾಗ ಚಪಾತಿ ಮಾಡಿದ್ರೆ ನೈಟ್ಗೂ ಆಗುತ್ತೆ. ಇನ್ನೇನಾಗಲೇ ಮಧ್ಯಾಹ್ನ ಆಯಿತು, ಅವನಿಗೆ ಚಿತ್ರಾನ್ನ ಇತ್ತು, ತಿನ್ಕೊಂಡ ಅವನು. ನಾನಿನ್ನು ಇವಾಗ ಕಾಫಿ ಕುಡ್ದಿದ್ದೀನಲ್ಲ, ಸ್ವಲ್ಪ ತಿನ್ನೋದು ಲೇಟು. ಎಲ್ಲ ಕೆಲಸಗಳು ಮಾಡ್ಕೊಂಡು ಆಮೇಲೆ ತಿನ್ಕೊತೀನಿ ನಾನು. ಹಾಂ, ಮೊಳಕೆ ಚೆನ್ನಾಗಿ ಬಂದೈತೆ ನೋಡಿ. ನಿನ್ನೆ ಸ್ವಲ್ಪ ಹುರುಳಿಕಾಳಿತ್ತು, ಮೊಳಕೆ ಕಟ್ಟಿಟ್ಟಿದ್ದೆ, ಚೆನ್ನಾಗಿ ಬಂದೈತೆ ಮೊಳಕೆ ಎಲ್ಲ. ಕರೆಂಟ್ ಬೇರೆ ಇಲ್ಲ, ಕತ್ಲು. ನಮ್ದು ಅಡುಗೆ ಮನೇಲಿ ಸ್ವಲ್ಪ ಕತ್ಲಾಗುತ್ತೆ. ಜಾಸ್ತಿ ಉದ್ದ ಬಂದ್ರೂ ಚೆನ್ನಾಗಿರಲ್ಲ, ಇಷ್ಟು ಬಂದರೆ ಸಾಕು ನೋಡಿ, ಇಷ್ಟು ಬಂದಿದೆ. ಅಕ್ಕಿ ತೊಳೆದೆ, ಒಂದೆರಡರಿಂದ ಮೂರು ಸರಿ ತೊಳೆದು ನೆನೆಸಿಟ್ಟಿದ್ದೀನಿ ನೋಡಿ. ಅವಲಕ್ಕಿ ಸಪ್ರೇಟ್ ನೆನೆಸಿದ್ದೀನಿ. ಎಷ್ಟು ಟ್ರೈ ಮಾಡಿದ್ರೂ ನಿದ್ದೆ ಬರಲೇ ಇಲ್ಲ ರಾತ್ರಿ. ಮಲ್ಕೊಂಡು ನೋಡು ಮೈಯೇ ನೋವಾದಂಗೆ ಆಗ್ಬಿಡ್ತು ನನಗೆ. ಆಮೇಲೆ ಸ್ವಲ್ಪ ಹೊತ್ತು ಹೊರ್ಗಡೆ ಹೋದೆ ಗಾಳಿಗೆ, ಮೇಲೆ ಹೋಗಿ ಬಂದೆ. ಮಲ್ಕೊಂಡ್ರೂ ಏನು ಮಾಡಿದ್ರೂ ನಿದ್ದೆ ಬಂದಿಲ್ಲ. ಸರಿ ಏನು ಮಾಡೋದು, ನಿದ್ದೆನೇ ಬಂದಿಲ್ವಲ್ಲ ಅಂತಂದು ಹೇಳ್ಬಿಟ್ಟು ಟಿ ವಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೋಡಿದೆ. ಎಷ್ಟೊತ್ತವರೆಗೂ ನೋಡೋದು, ಅದೊಂದು half an hour T V ನೋಡಿದೆ, ಆ ತಲೆನೋವೇ ಸ್ಟಾರ್ಟ್ ಆಗೋಯ್ತು. ಸರಿ ಇನ್ನೇನು ಮಲ್ಕೊಂಡು, ಆಗಲೇ ಮೂರು ಗಂಟೆ ಆಗೋಗಿತ್ತಲ್ಲ, ಇನ್ನೇನು ಮಾಡೋದು ಅಂತಂದು ಹೇಳ್ಬಿಟ್ಟು ಮೂರು ಗಂಟೇಲಿ ಮಲ್ಕೊಂಡೆ. ಅದು ಯಾವಾಗ ನಿದ್ದೆ ಹೋಯ್ತೋ ಗೊತ್ತಿಲ್ಲ ನನಗೂ. ಆಮೇಲೆ ಬೆಳಗ್ಗೆ ಏಳು ಗಂಟೆಗೆ ಎಚ್ಚರ ಆಗಿದ್ದು ನನಗೆ. ನಿದ್ದೆನೇ ಬರ್ತಾಯಿಲ್ಲ ಸರಿಯಾಗಿ. ನಾನು ಊರಿಗೆ ಹೋದರೆ ನಮ್ಮ ಮನೆಯವರು ದಿನಕ್ಕೊಂದು ಇಪ್ಪತ್ತು ಸತಿ ಫೋನ್ ಮಾಡ್ತಾರೆ, ಬಾ ಬಾ ಇನ್ನೂ ಎಷ್ಟು ದಿವಸ ಇರ್ತೀಯ, ಒಂದು ದಿವಸ ಎರಡು ದಿವಸ ಆಗಿದ ತಕ್ಷಣ ಫೋನ್ ಮಾಡಿಬಿಡ್ತಾರೆ. ನಾನು ಬೇಗ ಬರ್ತೀನಿ, ಅಂದರೆ ನನ್ನ ಮಗನ ಕಾಲೇಜ್ ರಜೆ ಇದ್ರೆ ಅಷ್ಟೇ ಊರಾಗ ಜಾಸ್ತಿ ಇರೋದು ನಾನು. ಅವನದೇನು ರಜೆ ಇಲ್ಲ ಅಂದರೆ ಒಂದು ದಿನ ಅಥವಾ ಎರಡು ದಿನ ಹೋಗೋಕ್ಕೂ ಮುಂಚೆ ಎಲ್ಲ ರೆಡಿ ಮಾಡಿಟ್ಟೋಗಿ ಒಂದು ದಿನ ಎರಡು ದಿನದಲ್ಲಿ ವಾಪಸ್ ಬಂದುಬಿಡ್ತೀನಿ ನಾನು, ಇರೋದಿಲ್ಲ. ನಮ್ಮ ಮನೆಯವ್ರು ಫೋನ್ ಮಾಡ್ತಿರ್ತಾರೆ, ಬಂದ್ಬಿಡು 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 ಅಂತ.
ಅಂದರೆ ಇವಾಗ ಅನ್ನಿಸ್ತು, ಇವಾಗ ನೋಡಿ ಅವ್ರ ಮಾತು ಮನೆ ಸೈಲೆಂಟೆ. ನನ್ನ ಮಗನೂ ರೂಮ್ ಸೇರಿಕೊಂಡ್ರೆ ಜಾಸ್ತಿ ಮಾತಾಡಲ್ಲ, ನಮ್ಮ ಯಜಮಾನ್ರೂ ಏನು ಜಾಸ್ತಿ ಮಾತಾಡೋದಿಲ್ಲ, ಸೈಲೆಂಟಾಗಿರ್ತಾರೆ ಇಬ್ಬರೂ. ಬಟ್ ನಾನು ಊರಿಗೆ ಹೋದಾಗ ಹೇಳ್ತಿರ್ತಾರೆ, ಮನೇಲಿ ಒಬ್ನಿಗೆ ಇರೋಕ್ಕಾಗಲ್ಲ ನನಗೆ, ಬಂದುಬಿಡ್ರಿ ಅಂತ. ನನ್ನ ಮಗ ನಾನು ರಜೆ ಇದ್ದರೆ ಒಂದು ವಾರ ಆ ಥರ ಇದ್ಬಿಡ್ತೀವಿ ಹೋಗಿ ನನ್ನ ಮಗನ ಜೊತೆಗೆ. ಅವಾಗೆಲ್ಲ ನಮ್ಮ ಮನೆಯವರು ಬಂದ್ಬಿಡು, ಇರೋಕ್ಕಾಗಲ್ಲ ಒಬ್ಬನಿಗೆ ಅಂತ ಹೇಳೋರು. ಆವಾಗ ನಾನು ಬೈಯೋದು, ಏನಕ್ಕೆ ಆ ಥರ ಕರಿತೀಯ ಇರು ಅಂತಂದು ಹೇಳ್ಬಿಟ್ಟು ಇದು ಮಾಡ್ತೀನಿ ನಾನು. ಇವಾಗ ನೋಡಿ, ಇವಾಗ ನನಗೆ ನಿನ್ನೆಯಿಂದ ತುಂಬ ಸೈಲೆಂಟಾಗಿರೋದಕ್ಕೆ ನಂಗೆ ಅನ್ಸುತ್ತೆ, ಹೌದಲ್ವಾ, ನಾವಿಬ್ಬರು ಇದ್ದೀವಿ ನಮ್ಗೆ ಇಷ್ಟು ಬೇಜಾರಾಗುತ್ತೆ, ಪಾಪ ಅವ್ರು ಒಬ್ಬರೇ ಇರ್ತಾರಲ್ಲ ನಮ್ಮ ಮನೆಯವರು, ಅವ್ರಿಗಿನ್ನ ಎಷ್ಟು ಬೇಜಾರಾಗುತ್ತೆ ಮನೆಗೆ ಬಂದರೆ. ಅದಕ್ಕೇ ಅವ್ರು ದಿನಕ್ಕೆ ಇಪ್ಪತ್ತು ಸರಿ ಫೋನ್ ಮಾಡಿ ಬಾ ಬಾ ಅಂತ ಕರೆಯೋದು. ಅದು ನೆನಪಾಯ್ತು ನನಗೆ. ಹೌದಲ್ವಾ, ನಾವಿಬ್ಬರಿದ್ದೇನೆ ನಮಗೆ ಮನೇಲಿ ಒಂಥರ, ಅಂದರೆ ಅದು ಯಾರಾದರೂ ಒಬ್ರು ಇಲ್ಲ ಅಂದರೆ ಮನೇಲಿ ತುಂಬ ಇದಾಗಿರುತ್ತೆ ಮನೆ. ಜಾಸ್ತಿ ಏನು ಮಾತಾಡಲ್ವಲ್ಲ ಅವರೇನು, ಅವ್ರು ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರೋದು. ಬಂದು ಇವತ್ತು ಭಾನುವಾರ ಅಲ್ಲ, ಮನೆಗಿರ್ತಾಯಿದ್ರು ಅಷ್ಟೇ ಅವರು. ಇದ್ದರೆ ನನ್ನ ಕುಟಾಗ ಹಿಂಗೆ ಜಗಳ ಮಾಡಿಕೊಂಡು ಏನಾದರೂ ರೇಗಿಸ್ಕೊಂಡು ಮಾಡಿಕೊಂಡು, ನಾನು ಸಿಟ್ಟು ಬಂದು ಏನಾದರೂ ಬೈಕೊಂಡು ಮಾಡ್ಕೊಂಡು ಹಿಂಗೆ ಇರ್ತಾಯಿದ್ವಿ ಅಷ್ಟೇ. ಅದು ಜಾಸ್ತಿ ಹೊತ್ತೇನು ಮಾತಾಡೋದಿಲ್ಲ ಅವರು. ಅಂದರೆ ಒಬ್ಬಳೇ ಇದ್ರೆ ರೂಢಿನೇ ಇಲ್ಲ ನನಗೆ ಯಾವಾಗೂ. ನನ್ನ ಮಗ ಇರ್ತಾನೆ ನನ್ನ ಜೊತೆಗೆ ಯಾವಾಗೂ, ಇಲ್ಲಾಂದರೆ ನಮ್ಮ ಮನೆಯವ್ರು ಇರ್ತಾರೆ. ನಾನು ಯಾವತ್ತೂ ಒಬ್ಬಳೇ ಇದ್ದು ರೂಢಿ ಇಲ್ಲ. ರಾತ್ರಿ ಪಾಪ ನನ್ನ ಮಗನೂ ಬೇಗ ಮಲ್ಕೊಂಡ. ನಾನು ಲೈವಲ್ಲಿದ್ದೆ ಸುಮಾರು ಹೊತ್ತು, ಹನ್ನೊಂದು ಹನ್ನೆರಡು ಗಂಟೆವರೆಗೂ ಲೈವಲ್ಲೇ ಇದ್ದೆ ನಾನು. ನಿದ್ದೆ ಬಂದಿಲ್ಲ ಅಂತಂದು ಹೇಳ್ಬಿಟ್ಟು ಲೈವಲ್ಲಿದ್ದೆ. ಆಮೇಲೆ ಮಲ್ಕೊಂಡಿದ್ದು ನಾನು. ಬಟ್ ಆವಾಗೂ ನಂಗೆ ನಿದ್ದೆನೇ ಬರಲಿಲ್ಲ. ಇನ್ನೇನು ಮಾಡೋದು ಅಂತಂದು ಹೇಳ್ಬಿಟ್ಟು ಬಂದಾಗ ಬರಲಿ ಅಂದ್ಬಿಟ್ಟು ಮೂರು ಗಂಟೆಲಿ ಮಲ್ಕೊಂಡಿದ್ದು. ಅದು ಯಾವಾಗ ನಿದ್ದೆ ಹತ್ಕೊಂತ ಗೊತ್ತಿಲ್ಲ, ಹಾಗಾಗೋಯ್ತು ರಾತ್ರಿ. ಅದಕ್ಕೆ ಇವತ್ತೆಲ್ಲ ಕೆಲಸ ಲೇಟ್ ಆಗ್ತಾಯಿತ್ತು. ಏನು ಕೆಲಸಗಳು ಜಾಸ್ತಿ ಆಗ್ತಾಯಿಲ್ಲ, ಎಲ್ಲ ಕೆಲಸ ಲೇಟು. ನೋಡಿ, ನಾವು ಒಬ್ಬರೇ ಇರೋದಿಲ್ಲ ಮನೇಲಿ. ನಮ್ಮ ಮನೆಯವ್ರಿಗೆ ಬೈಯೋದು ನಾನು, ಏನು ನೀನು ಊರಿಗೆ ಬಂದ ತಕ್ಷಣ ಫೋನ್ ಮಾಡ್ತೀಯಾ, ಇರೋಕ್ಕಾಗಲ್ವ ಅಂತ. ಇವಾಗ ನೋಡಿ ನಮಗೆ ಅನಿಸುತ್ತೆ, ಹೌದಲ್ವಾ, ಒಬ್ಬರೇ ಇರೋದು ಎಷ್ಟು ಬೇಜಾರು ಮನೇಲಿ ಅಂತ. ಒಂದು ಮುಕ್ಕಾಲು ಆಗೋಯ್ತು ನೋಡಿ. ಚಪಾತಿ ಚಪಾತಿ ಸುಟ್ಟಿದ್ದಾಯಿತು. ನಾನು ಒತ್ತು ಕೊಟ್ಟೆ, ನನ್ನ ಮಗ ಬೇಯಿಸಿದ್ದಾನೆ ನೋಡಿ. ಎಣ್ಣೆ ಏನೂ ಹಾಕಿಲ್ಲ, ಹಂಗೆ ಬೇಯಿಸಿದ್ದಾನೆ. ಇನ್ನೂ ಊಟ ಆಗಿಲ್ಲ ನಂದು. ಅವನೇನೋ ಸ್ವಲ್ಪ ಚಿತ್ರಾನ್ನ ಇತ್ತು ತಿನ್ಕೊಂಡ. ನಾನು ಇವಾಗ ಊಟ ಮಾಡ್ಕೊಬೇಕು. ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡೋಣ ಅಂತ.
ಚಪಾತಿ ಆಯ್ತಲ್ಲ, ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡೋಣ. ಅಯ್ಯೋ, ಕೊಬ್ಬರಿ ಚಟ್ನಿ ಅಲ್ಲ, ಶೇಂಗಾ ಚಟ್ನಿ. ಅದಕ್ಕೆ ಸ್ವಲ್ಪ ಶೇಂಗಾ ಹುರ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರು ಇದ್ದರೆ ಟೈಮ್ ಟೈಮಿಗೆ ಕರೆಕ್ಟಾಗಿ ಅಡುಗೆ ಆಗುತ್ತೆ. ಇವತ್ತು ಭಾನುವಾರ ಸ್ವಲ್ಪ ಕೆಲಸ ಜಾಸ್ತಿ ಇತ್ತಲ್ಲ, ಹಾಗಾಗಿ ಇಷ್ಟು ಲೇಟ್ ಇವತ್ತು. ನಮ್ಮ ಮನೆಯವ್ರು ಇದ್ದರೆ ಟ್ಯಾಬ್ಲೆಟ್ ತೊಗೋಬೇಕಲ್ಲ, ಹಾಗಾಗಿ ಕರೆಕ್ಟಾಗಿ ಟೈಮಿಗೆ ಸರಿಯಾಗಿ ಅಡುಗೆಗಳು ಮಾಡಿಬಿಡ್ತೀನಿ. ಅವ್ರು ಇಲ್ಲದೆ ಇರೋದಕ್ಕೆ ನೋಡಿ ಇಷ್ಟೋ ತನಕ ಬೇರೆ ಕೆಲಸಗಳೆಲ್ಲ ಮಾಡಿಕೊಂಡು ಅಡುಗೆ ಮಾಡಿದ್ದು, ಅದಕ್ಕೆ ಲೇಟು ಇವತ್ತು. ಅದು ನನ್ನ ಮಗ ಸ್ವಲ್ಪ ಚಪಾತಿ ಬೇಯಿಸ್ಕೊಟ್ಟದ್ದಕ್ಕೆ ಬೇಗ ಆಯಿತು. ನಾನು ಒಬ್ಬಳೇ ಆಗಿದ್ದರೆ ಲೇಟ್ ಆಗೋದು. ಶೇಂಗಾ ಚಟ್ನಿ ರೆಡಿ ಆಯಿತು, ಚಪಾತಿನೂ ರೆಡಿ ಆಯಿತು. ಊಟ ಮಾಡಬೇಕಷ್ಟೇ ಇವಾಗ. ಟೈಮು ಎರಡು ಗಂಟೆ ಆಗೋಯ್ತು. ಸೊ ಟೈಮ್ ಎರಡು ಗಂಟೆ ಆಗೋಯ್ತು. ಟೈಮ್ ಎರಡು ಗಂಟೆ ಆಗೋಯ್ತು ಆಗಲೇ. ಊಟ ಮಾಡ್ಕೊಬೇಕು ನನ್ನ ಮಗನೂ ನಾನು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನ್ಸುತ್ತೋ ಕಮೆಂಟ್ ಮಾಡಿ. So thank you friends. ಚಿನ್ನ ಇಂದ ಚಪಾತಿ. Thank you friends.